ಮಾಡಲು ಅವಕಾಶವಿದೆ.
Which is there in one of the group.
ಆರ್ಥಿಕ ಕಾರಣದಿಂದಲೂ ಸಾಮೀಪ್ಯದಿಂದಲೂ ತಮಿಳುನಾಡಿನ ಗಡಿ ಜಿಲ್ಲೆಗಳಿಂದ ಕರ್ನಾಟಕಕ್ಕೆ ವಲಸೆ ಬರುವವರ ಪ್ರಮಾಣ ಹೆಚ್ಚಿನದಾಗಿದೆ. ರಾಜ್ಯದಲ್ಲಿ ಹೆಚ್ಚು ಬಳಕೆಯಲ್ಲಿರುವ ಮತ್ತೊಂದು ಭಾಷೆಯೆಂದರೆ ಮರಾಠಿ.
गरमी चिकार आहे.
सीजन इथं परवा नाही, बँगलोरमध्ये कसलं काय परवा नाही.
हा, बेंगळूर चांगलं आहे, बेंगळूर.
ಮರಾಠಿಯು ಇಂಡೋ ಆರ್ಯನ್ ಭಾಷಾವರ್ಗಕ್ಕೆ ಸೇರಿದುದು ಹಾಗೂ ಸಂಸ್ಕೃತಜನ್ಯವಾದುದು.
ರೇಷ್ಮಾ.
ಪೇಶ್ವೆಗಳು ಕರ್ನಾಟಕವನ್ನು ಆಕ್ರಮಿಸಿದ್ದು ಇತಿಹಾಸದಲ್ಲಿ ದಾಖಲಿಸಲಾಗಿದೆ. ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಮರಾಠಿಯ ಪ್ರಭಾವವು ಗಾಢವಾಗಿದೆ. ಮರಾಠಿ ಮಾತನಾಡುವವರ ಪ್ರಮಾಣವು ಶೇಕಡ ನಾಲ್ಕು ಪಾಯಿಂಟ್ ಸೊನ್ನೆ ಐದರಷ್ಟಿದೆ. ಇತರ ಭಾಷೆಯನ್ನಾಡುವ ದೊಡ್ಡ ಗುಂಪುಗಳಲ್ಲಿ ಮಾರವಾಡಿಗಳು ಅಥವಾ ಗುಜರಾತಿಗಳು ಸೇರುತ್ತಾರೆ.
हाँ, चालना इतना बढ़िया प्रोग्राम है अपने।
तो घर में की करोगे आप रह के?
ಅವರು ವ್ಯಾಪಾರಿಗಳಾಗಿರುವುದರಿಂದ ದೇಶದ ಎಲ್ಲ ಭಾಗಗಳಲ್ಲೂ ಕಂಡುಬರುತ್ತಾರೆ.
ಕರ್ನಾಟಕಕ್ಕೂ ಜೈನ ಧರ್ಮಕ್ಕೂ ನಿಕಟವಾದ ಮತ್ತು ಮಧುರವಾದಂತಹ ಸಂಬಂಧ ಇದೆ. ಈ ಸಂಬಂಧ ನಿನ್ನೆ ಮೊನ್ನೆಯದಲ್ಲ, ಸಾವಿರಾರು ವರ್ಷಗಳಷ್ಟು ಪುರಾತನವಾದದ್ದು, ಪ್ರಾಚೀನವಾದದ್ದು. ಕರ್ನಾಟಕದಲ್ಲಿ ಖಚಿತವಾಗಿ ಲಭ್ಯ ಶಾಸನ ಹಾಗೂ ಚಾರಿತ್ರಿಕ ಆಧಾರಗಳಿಂದ, ಪೂರಕವಾದಂತಹ ಸಾಹಿತ್ಯದ ಆಧಾರಗಳಿಂದ ಹೇಳೋದಾದರೆ ಎರಡು ಸಾವಿರದ ನಾನ್ನೂರು ವರ್ಷಗಳಿಂದ ನಿರಂತರವಾಗಿ ಕರ್ನಾಟಕದ ಬದುಕಿನಲ್ಲಿ ಹಾಸು ಹೊಕ್ಕಾಗಿ ಜೈನ ಸಮಾಜವು ಕೂಡ ಬೆರೆತು ಬಂದಿದೆ.
ಮಾರವಾಡಿಗಳನ್ನೊಳಗೊಂಡಂತೆ ಜೈನರು ರಾಜ್ಯದಲ್ಲಿ ಭದ್ರವಾಗಿ ನೆಲೆಯೂರಿದ್ದಾರೆ.
मारवाड़ी में कहावत है कि भी कुछ भी पैदा करो, दूसरों के लिए उसमें अपना हिस्सा जरूर रखो।
ಮಾರ್ವಾಡಿಗಳಲ್ಲಿ ಒಂದು ಮಾತಿದೆ, ನೀನು ದುಡಿದಿದ್ರಲ್ಲಿ ನಿನಗಾಗಿ ಅಲ್ಲದೆ ಬೇರೆಯವ್ರಿಗೂ ಚೂರು ಹಂಚು ಅಂತ. ಈ ಕಾರಣದಿಂದಾಗಿಯೇ ದೂರದಿಂದ ಬಂದ ಅಗರ್ವಾಲರು ತಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡ್ತಾ ಜನರ ಕಲ್ಯಾಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಬಹುದು.
यही कारण है कि भी अग्रवाल समाज जो दूर दूर से यहाँ पर आकर बसा है, काफ़ी कुछ सेवाएं यहाँ के लोगों के लिए उसने उपलब्ध कराई है।
ಅವರು ವ್ಯಾಪಾರವಲ್ಲದೆ ತಮ್ಮದೇ ಸಂಘಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿಕೊಂಡಿದ್ದಾರೆ. ಈ ಸಮುದಾಯಕ್ಕೆ ಸೇರಿದ ಸುಮಾರು ಐದು ಲಕ್ಷ ಜನ ರಾಜ್ಯದಲ್ಲಿ ವಾಸವಾಗಿದ್ದಾರೆ. ಇಂಗ್ಲಿಷ್ ಮಾತನಾಡುವ ಆಂಗ್ಲೋ ಇಂಡಿಯನ್ರಂತಹ ಜನರು ಸಹ ರಾಜ್ಯದಲ್ಲಿದ್ದಾರೆ.
The Anglo-Indian community has been in existence for a couple of hundred years in the, in the state, mostly from the British descendants.
Anglo Indian ಸಮುದಾಯವು ರಾಜ್ಯದಲ್ಲಿ ಕಳೆದ ಒಂದೆರಡು ಶತಮಾನಗಳಿಂದ ಅಸ್ತಿತ್ವದಲ್ಲಿದೆ. ಇವರೆಲ್ಲ British ರೆಸಿಡೆನ್ಸಿಗೆ ಸೇರಿದ್ದವರು.
And uh, today we have approximately twenty-five to thirty thousand Anglo-Indians in Bangalore, and uh, ten percent more than that in the other parts of Karnataka.
ಬೆಂಗಳೂರಿನಲ್ಲಿ ಈಗ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ Anglo ಇಂಡಿಯನ್ನರಿದ್ದಾರೆ. ಇತರ ಕಡೆಗಳಲ್ಲಿ ಅದರ ಸುಮಾರು ಶೇಕಡ ಹತ್ತರಷ್ಟು ಜನ ವಾಸಿಸುತ್ತಾರೆ.
Anglo Indian ಸಮುದಾಯದವರು ಸಾಮಾನ್ಯವಾಗಿ ಕ್ರಿಶ್ಚಿಯನ್ನರು.
Maximum numbers of Anglo-Indians are like Bangalore, K G F, Mysore, Ballari, and uh,
ಬಹುತೇಕ ಆಂಗ್ಲೋ ಇಂಡಿಯನ್ನರು ಬೆಂಗಳೂರಿನಂತಹ ಪಟ್ಟಣಗಳಲ್ಲಿ, ಅಂದರೆ K G F, Mysuru, Ballari ಮತ್ತು ಹುಬ್ಬಳ್ಳಿಯಂಥ ನಗರಗಳಲ್ಲಿ ವಾಸವಾಗಿದ್ದಾರೆ.
Hubli.
ಈ ಎಲ್ಲೆಲ್ಲಿ railway ಇದಿರುತ್ತೋ ಅಲ್ಲಿ ಅವರು ಹೆಚ್ಚಾಗಿ ಕೆಲಸ ಮಾಡ್ತಾರೆ.
Wherever we had uh, railways, so Anglo-Indians used to work in the railways, then nurses, most of the government departments.
ಆಂಗ್ಲೋ ಇಂಡಿಯನ್ನರು ಅವರಲ್ಲಿ ಬಹಳ ಮಂದಿ ಈ ದಾದಿಯರಾಗಿದ್ದಾರೆ ಆಸ್ಪತ್ರೆಗಳಲ್ಲಿ.
ಈ ಸಮುದಾಯದ ಇಬ್ಬರು ಪ್ರತಿನಿಧಿಗಳನ್ನು ಪಾರ್ಲಿಮೆಂಟಿಗೂ ಪ್ರತಿ ರಾಜ್ಯದಲ್ಲಿ ಒಬ್ಬರನ್ನು ಅಲ್ಲಿನ ವಿಧಾನಸಭೆಗೂ ನಾಮಕರಣ ಮಾಡುವ ಅವಕಾಶವಿದೆ. ರಾಜ್ಯದಲ್ಲಿ ಹೆಚ್ಚು ಜನ ಮಾತನಾಡುವ ಮತ್ತೊಂದು ದಕ್ಷಿಣ ಭಾರತದ ಭಾಷೆ ಎಂದರೆ ಮಲಯಾಳ.
ரோட் போனோம். எத்தனை மணிக்கு வரா?
ಮಲಯಾಳಿಗಳು ನೆರೆ ರಾಜ್ಯದ ಕೇರಳದವರು.
ಇಲ್ಲಿಯ ಕನ್ನಡ ಭಾಷೆ ಮಲಯಾಳಂನಂತೆ ಕಲಿಯೋದು ಸುಲಭ. ಮಲಯಾಳದಲ್ಲೇ ಓದು ಬರಹ ಕಲಿತು ಮಾಡಿರೋರಿಗೆ ಕನ್ನಡ ಅಪರೂಪದ ಭಾಷೆ ಅನ್ಸಿದ್ರು. ಇಲ್ಲಿಗೆ ಬಂದು ನೆಲೆಸದ ಮೇಲೆ, ಕರ್ನಾಟಕಕ್ಕೆ ಬಂದ ಮೇಲೆ ಆರು ತಿಂಗಳೊಳಗೆ ಶುದ್ಧವಾಗಿ ಚೆನ್ನಾಗಿ ಕನ್ನಡವನ್ನು ಮಾತಾಡೋದನ್ನ ಕಲ್ತ್ಬಿಡ್ತಾರೆ.
ಅವರು ಮುಖ್ಯವಾಗಿ ಹೋಟೆಲ್, ಬೇಕರಿ ಮತ್ತು ಕಿರಾಣಿ ಅಂಗಡಿಗಳನ್ನು ನಡೆಸುವ ವ್ಯಾಪಾರಿಗಳು ಅಥವಾ ಆಸ್ಪತ್ರೆಗಳಂತಹ ಸೇವಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರು. ರಾಜ್ಯದಲ್ಲಿ ಐಚ್ಛಿಕ ಭಾಷಾ ಸ್ಥಾನವನ್ನು ಪಡೆದ ಮತ್ತೊಂದು ಭಾಷೆ ಎಂದರೆ ಬಂಗಾಳಿ.
ರೋಬೋಟ್ ನಿಯೇ ಆಸ್ಬೋ, ರೋಬೋಟ್ ನಿಯೇ ಆಸ್ಬೋ. ಕಿರಂ করে চান করবে, কিরম করে চান করবে দেখি দাও কাকুদের, দেখি দাও কিরম করে চান করবে।
This Karnataka state relation with the Bengalis are quite old.
ಬಂಗಾಳಿಗಳಿಗೂ ಕರ್ನಾಟಕಕ್ಕೂ ಇರುವ ಸಂಬಂಧ ಹಳೆಯದು.
Rabindranath Tagore stayed in Karwar, uh, which is a um, history.
Rabindranath ಠಾಕೂರರು ಕಾರವಾರದಲ್ಲಿ ಉಳ್ಕೊಂಡಿದ್ದು ಈಗ ಚರಿತ್ರೆಯಾಗಿ ಹೋಗಿದೆ.
ಬಂಗಾಳಿಗಳು ಮೂಲತಃ ಬಂಗಾಳದಿಂದ ಬಂದವರು. ಶ್ರೀಮಂತ ಸಾಹಿತ್ಯಕ ಸಾಂಸ್ಕೃತಿಕ ಪರಂಪರೆಯನ್ನು ಪಡೆದ ಬಂಗಾಲಿಗಳು ಸಾರ್ವಜನಿಕ ವಲಯದ ಹಾಗೂ ಮಾಹಿತಿ ತಂತ್ರಜ್ಞಾನ ಕಂಪನಿಗಳಲ್ಲಿ ಹಾಗೂ ವ್ಯಾಪಾರಗಳಲ್ಲಿ ತೊಡಗಿಕೊಂಡಿದ್ದಾರೆ.
In Karnataka, uh, probably there are uh, seven to ten lakhs of Bengalis.
ಕರ್ನಾಟಕದಲ್ಲಿ ಸುಮಾರು ಏಳರಿಂದ ಹತ್ತು ಲಕ್ಷ ಜನ ಬಂಗಾಳಿಗಳಿದ್ದಾರೆ.
And in Bangalore alone, there may be almost two point five to three lakhs.
ಬೆಂಗಳೂರಿನಲ್ಲಿಯೇ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಮಂದಿ ಇದ್ದಾರೆ.
We have a very cordial relation with the Kannadigas.
ಕನ್ನಡಿಗರೊಡನೆ ನಮ್ಮದು ಸುಮಧುರ ಸಂಬಂಧ.
ಪಂಜಾಬಿಗಳು ಅಥವಾ ಸಿಖ್ಖರು ಕೂಡ ರಾಜ್ಯದಲ್ಲಿ ನೆಲೆಸಿದ್ದಾರೆ. ಅವರು ಯುದ್ಧ ಕಾಲದಲ್ಲಿ ಯೋಧರಾಗಿ ಇಲ್ಲಿಗೆ ಬಂದವರು.
ಸಿಖ್ ಧರ್ಮ ಕರ್ನಾಟಕದಲ್ಲಿ ಗುರು ಗೋವಿಂದ ಸಿಂಗರ ಕಾಲದಿಂದಲೇ ಆರಂಭ ಆಯಿತು.
ನಾನಕ
ಬೆಂಗಳೂರಲ್ಲಿ ಸಿಖ್ ಜನಾಂಗದವರ ಸಂಖ್ಯೆ ಚೂರು ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಸುಮಾರು ಹತ್ತು ಹದಿನೈದು ಸಾವಿರದಷ್ಟು ಜನ ಇದ್ದಾರೆ. ಅವರಿಲ್ಲಿ ವ್ಯಾಪಾರ ನಡೆಸ್ತಾರೆ, ಮನೆಗಳನ್ನು ಕಟ್ಕೊಂಡಿದ್ದಾರೆ. ಆ, ನಾನೇ ಕಳೆದ ಮೂವತ್ತು ವರ್ಷಗಳಿಂದ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದೀನಿ.
ಅವರು ದೇಶದ ವಾಯುವ್ಯ ಭಾಗದಿಂದ ಬಂದವರು. ಇಲ್ಲಿ ವ್ಯಾಪಾರ, ಸಾಫ್ಟ್ವೇರ್ ಉದ್ಯಮ ಮತ್ತು ವ್ಯವಹಾರಗಳಲ್ಲಿ ತೊಡಗಿಕೊಂಡಿದ್ದಾರೆ.
ଆଉ ଗୋଟେ ପିଠା ବଢିଆ ପୁର ବାଲା ଅଛି, ସେଟା ଖିଆ ହବ।
ರಾಜ್ಯದಲ್ಲಿ ನೆಲೆಸಿರುವ ಹಲವರು ಒರಿಸ್ಸಾ ಮೂಲದವರು. ಅವರು ಮಾತನಾಡುವ ಭಾಷೆ ಒರಿಯಾ.
ହଁ, ସେଇଥିପାଇଁ ପରା ମୁଁ କହିଲି ସ୍ପେଶାଲ ତିଆରି ହେଇଛି।
ଆମ କ୍ଲାସରେ ବୁଲେଟିନ୍ ବୋର୍ଡ ଅଛି।
ତୁ ଲୁଚୁ ଖାଇସାରିଲୁଣି କିରେ? ଆଁ, ଖାଇବୁ ଆଉ ଟିକେ ଖା।
ಮೊದಲು ಒರಿಯನ್ನರು ಬೆಂಗಳೂರಿಗೆ ಬಂದಿದ್ದು ಆ, ಒಂದು ರೀತಿಯ ವೃತ್ತಿಯನ್ನು ಹುಡುಕಿಕೊಂಡು. ಖಾಸಗಿ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಕ್ಷೇತ್ರಗಳಲ್ಲಿ ಇಂಜಿನಿಯರು, ಡಾಕ್ಟ್ರು ಇಂತಹ ಕೆಲಸಗಳ ಮೇಲೆ ಅವರು ಇಲ್ಲಿಗೆ ಬಂದರು.
ರಾಜ್ಯದಲ್ಲಿನ ಇವರ ಸಂಖ್ಯೆ ಸುಮಾರು ಐವತ್ತು ಸಾವಿರದಷ್ಟು.